ನಿಮ್ಮ ನಿಮ್ಮ ಊರು ಯಾವುದು? ಆಯ್ತಾ ಬ್ರೇಕ್ಫಾಸ್ಟ್ ಎಲ್ಲ? ಅಜಿತ್ ಬ್ರೋ ಇದ್ದೀರಾ ಹೋದ್ರ? ಎಂಟು ಜನ ಇದ್ದೀರಿ, ಹೈಡಲ್ಲಿ ಯಾರು ಇರಬೇಡಿ, ಮುಂದೆ ಬನ್ನಿ, ಲೈಕ್ ಮಾಡಿ. ಈಗ ಫಸ್ಟ್ ಬಂದಿದ್ದು ನಾನೇ, ಫಸ್ಟ್ ಲೈಕ್ ನಂದೇ. ಹಾ, ಅದು ಗೊತ್ತಾಯ್ತು. ಎಮ್ಮು. ಕರ್ನಾಟಕ ಚಾಮರಾಜನಗರ. ನಾವು ಕರ್ನಾಟಕದವರೇ, ಮಡಿಕೇರಿ ಕೊಡಗಿನವರು ನಾವು. ಮ್ಯಾರೇಜ್ ಆಗಿದ್ದು ಕೇರಳಕ್ಕೆ, ಕಾಸರಗೋಡಿಗೆ. ನಾವು ಮಡಿಕೇರಿಯವರು, ಕೂರ್ಗಿನವರು. ಆಗದು ಮಗಳು. ಹೋಗು, ಅದೆಲ್ಲ ಒಂದೊಂದು ತಕೊಂಡು ಬಿಡು. ಮೆಲ್ಲ ಮುಂದೆ ಚೇರಲ್ಲಿ ಇಡಾಯ್ತಾ? ಓಕೆ ಅಕ್ಕ, ಬ್ರೇಕ್ಫಾಸ್ಟ್ ಆಯ್ತಾ? ಇದು ನನ್ನ ಬೇರೆ ಚಾನೆಲ್ ವರ್ಷ ಸಿಸ್ಟರ್. ಅದೇ ಗೊತ್ತಾಯ್ತು ಇದು ಯಾವ್ದಪ್ಪ ಅಂತ. ಅವರದಲ್ಲಿ ಬೇರೆದಲ್ಲಿ ಬಂದಿದ್ರಲ್ಲ, ಇದು ಯಾವ ಚ I D ಅಂತ. ಅದು ಎ ಜಿ ಟೂ ಉಂಟು ಅದರಲ್ಲಿ. ಎಂತಪ್ಪ ಒನ್ ಅವರ ಎಂತ ಇರೋದಪ್ಪ ಬಿಂದಕ್ಕನ ಲೈವಲ್ಲಿ? ನಿಮಗೆ ಎಷ್ಟು I D Ajit bro? ನಿಮ್ಮ ಡಿ ಪಿಲ್ ನಾನು ಕಂಡು ಹಿಡಿದಿದ್ದು. ತಕೊಂಡು ಹೋಗಪ್ಪು, ಒಂದೊಂದು ತಕೊಂಡೋಗು, ಅಕ್ಕನಿಗೆ ಕೊಡು. ನೋಡ್ಕೊಂಡು ಹೋಗು. ಯಾರಿದ್ದೀರಿ ಹೈಡಲ್ಲಿ? ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ. ಹೈಡಲ್ಲಿ ಯಾರು ಇರಬೇಡಿ.
ಅದು ಒನ್ ಅವರ್ ಏಜಿ. ಹಾ, ಅದೇ ಇದು ಟೂ ಉಂಟಲ್ಲ ಅದು. ಇನ್ನೆಷ್ಟುಂಟು? ಮೂರುಂಟಾ?
ಅಲ್ಲಿ ಮಂಚದಲ್ಲಿ ಮಂಚದಲ್ಲಿ.
ಹಾಗಾದ್ರೆ ಇದರಲ್ಲಿ ನನಗೆ ಚಾಕ್ಲೇಟ್ ಕೊಟ್ಟಿದ್ದೀರಾ ಇಲ್ವೋ?
ಅಲ್ಲೇ.
ಏಮ್ blogs, hi, good morning. Akram ಅವರೇ, ಗುಡ್ ಮಾರ್ನಿಂಗ್. ಬ್ರೇಕ್ಫಾಸ್ಟ್ ಆಯ್ತಾ?
ಗುಡ್.
ಇದು ಎರಡು. ಇದು ನಿಮಗೆ ಹೇಗೆ ಸಿಕ್ತು? ನನ್ನ ಸರ್ಚ್ ಮಾಡಿದ ಅಲ್ಲ?
ಅಲ್ಲೇ ಅಲ್ಲೇ.